ಕನ್ನಡಿಗರೇ, ಸಾಕ್ಷಿ ಇದೆ, ಸಾಕ್ಷಿ ಇದೆ ಅಂತ ಹೇಳಿ ಸಾಕ್ಷಿಯನ್ನ ಕೊಡದೆ ಇಡೀ ಕರಾವಳಿಗೆ, ಇಡೀ ದೇಶಕ್ಕೆ ಬಹಳ ದೊಡ್ಡ ಹೆಸರು ಮಾಡಿದ ಕಾವಂದರನ್ನ ನೀವು ಕಾಮಂದರು ಅಂದಿರಿ. ಸಾಕ್ಷಿಗಳನ್ನ ಕೊಡದೆ ನೀವು ಕಾಮಾಂಧರು ಅಂದಿರಿ. ನಾನಿವತ್ತು ಒಬ್ಬ ಹೆಣ್ಣು ಮಗಳಾಗಿ ನಿಮಗೆ ಸಾಕ್ಷಿಯನ್ನ ಕೊಟ್ಟು ಪೂಜ್ಯರನ್ನ ನಾನು ಕಾವಂದರು ಮಾತ್ರ ಅಂತ ಈ ಘಂಟಾಘೋಷವಾಗಿ ನಾನು ಈ ವೇದಿಕೆಯಲ್ಲಿ ಹೇಳ್ತೇನೆ. ಕಾರಣಗಳಿದೆ, ಕಾರಣಗಳಿದೆ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಒಬ್ಬ ಮದ್ಯಪಾನಕ್ಕೊಳಗಾದ ಒಬ್ಬ ಅಪ್ಪನನ್ನ ಹೊಂದಿದ್ದ ನಾನು, ಮೂರು ಮಂದಿ ಹೆಣ್ಣು ಮಕ್ಕಳ ಜೊತೆಗೆ ಸ್ವಾಭಿಮಾನದ ಬದುಕನ್ನ ಕಟ್ಟಿದ್ದ ನನ್ನಮ್ಮ ಶಿಕ್ಷಣವನ್ನ ಬಿಟ್ಟು ಬೇರೆ ಅಸ್ತ್ರ ಇಲ್ಲ ಅಂತ ಆಕೆ ತಿಳ್ಕೊಂಡಿದ್ಲು. ಮೂರು ಮಂದಿ ಹೆಣ್ಣು ಮಕ್ಕಳಿಗೂ ಶಿಕ್ಷಣವನ್ನ ಕೊಟ್ಟು ಮದ್ಯವರ್ಜನ ಶಿಬಿರದ ಮೂಲಕ ನನ್ನ ತಂದೆ ಇವತ್ತು ಕುಡಿತವನ್ನ ಬಿಟ್ಟ ಕಾರಣ ಒಂದು ಸ್ವಾಭಿಮಾನದ ಬದುಕನ್ನ ಹೆಮ್ಮೆಯಿಂದ ನಡೆಸ್ತಾ ಇದ್ದಾನೆ ಅಂತ ನಾನು ಈ ವೇದಿಕೆಯಲ್ಲಿ ಹೇಳಬಲ್ಲೆ. ಇದು ನಮಗೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಕಟ್ಟಿಕೊಟ್ಟ ಬಹುದೊಡ್ಡ ಬದುಕು. ಇದನ್ನ ಯಾರು ಅಲ್ಲಗಳೆದ್ರು ನಾನು ಅಲ್ಲಗಳೆಯೋದಿಲ್ಲ. ಸಂಘ ಸಂಸ್ಥೆಗಳ ಬಗ್ಗೆ, ಸ್ವಸಹಾಯ ಸಂಘದ ಬಗ್ಗೆ ತುಂಬಾ ಮಂದಿ ತುಚ್ಛವಾಗಿ ಮಾತಾಡುವಾಗ ನಾನೊಬ್ಬ ಹೆಣ್ಣು ಮಗಳಾಗಿ ಹೇಳಬಲ್ಲೆ, ಯಾವುದೇ ಡಾಕ್ಯುಮೆಂಟ್ಗಳನ್ನ ಕೊಡದೆ ಅರ್ಧ ಮುಕ್ಕಾಲು ಗಂಟೆ ಒಂದು ಬ್ಯಾಂಕ್ನಲ್ಲಿ ಕೂತು ಎಂಕ್ ಸಾಲ ಕೊರ್ಲೆ, ಎಂಕ್ ಸಾಲ ಕೊರ್ಲೆ ಅಂತ ನಟ್ಟೊಂದಿತ್ತಿನ ಒಬ್ಬ ಬಡವನಿಗೆ ಕೂಡ ಯಾವುದೇ ಡಾಕ್ಯುಮೆಂಟ್ಗಳನ್ನ ಇಲ್ಲದೆ ನಂಬಿಕೆ ಅನ್ನುವ ಒಂದೇ ಅಸ್ತ್ರದ ಮೇಲೆ ಒಂದು ಸಂಸ್ಥೆ ನಮಗೆ ಸಾಲವನ್ನು ಕೊಟ್ಟು ಇವತ್ತು ನಾವು ಮನೆಯನ್ನ ಕಟ್ಟಿದ್ದೇವೆ, ಶಿಕ್ಷಣವನ್ನ ಪಡ್ಕೊಂಡಿದ್ದೇವೆ ಅಂದ್ರೆ ಅದಕ್ಕೆ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಕಾರಣ ಅಂತ ನಾನು ಹೆಮ್ಮೆಯಿಂದ ಹೇಳಬಲ್ಲೆ. 1982ನೇ ಇಸವಿಯಲ್ಲಿ ಆಗಿ 53 ಲಕ್ಷ ಜನ ಇವತ್ತು ಮೆಂಬರ್ಗಳು ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಇದ್ದಾರೆ ಅಂದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ತಾಕತ್ತಂತ ನಾನು ಈ ವೇದಿಕೆಯಲ್ಲಿ ಹೇಳ್ತೇನೆ. ಜ್ಞಾನ ವಿಕಾಸ ಕಾರ್ಯಕ್ರಮದ ಬಗ್ಗೆ ಅದೆಷ್ಟು ಮಂದಿ ಕೇಳಿದ್ದೀರೋ ಗೊತ್ತಿಲ್ಲ. ನನ್ನ ಬದುಕನ್ನು ಕಟ್ಟಿಕೊಟ್ಟ ಈ ಯೋಜನೆಯಲ್ಲಿ ನಾನು ಇವತ್ತು ಎಷ್ಟೇ ಬ್ಯುಸಿ ಇದ್ರು ನಾನು ಧರ್ಮಸ್ಥಳ ಗ್ರೂಪ್ ಜ್ಞಾನ ಗುರುತಿಸಿ ನಾನು ಗ್ರಾಮಸ್ಥಳದ ಯೋಜನೆಯನ್ನು ನಾನು ಯಾವತ್ತಿಗೂ ಬಿಟ್ಟಿಲ್ಲ. ನಾನು ಜ್ಞಾನ ವಿಕಾಸ ಕಾರ್ಯಕ್ರಮದ ಸದಸ್ಯೆ, ಅದನ್ನು ನಾನು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು 60,091 ಟ್ರೈನಿಂಗ್ಗಳು ನಡೀತದೆ. 24 ಲಕ್ಷ ಜನ ಮಹಿಳೆಯರು ಆ ಟ್ರೈನಿಂಗ್ ಅನ್ನ ಪಡ್ಕೊಂಡು ಇವತ್ತು ಸ್ವಾಸ್ಥ್ಯವಾಗಿ ಈ ಚಾವಡಿಯ ಆ ಹೊಸ್ತಿಲನ್ನ ದಾಟಿ ಇವತ್ತು ಅಂಗಣಕ್ಕೆ ಬಂದು ಸಮಾಜದಲ್ಲಿ ನಾವು ಮಾತಾಡಬಲ್ಲೆವು ಅನ್ನುವ ಒಂದು ಧೈರ್ಯವನ್ನ ತಂದುಕೊಟ್ಟದ್ದು ಯಾವುದಾದ್ರೂ ಇದ್ರೆ ಅದು ಜ್ಞಾನ ವಿಕಾಸ ಕಾರ್ಯಕ್ರಮ ಅಂತ ನಾನು ಹೇಳ್ತೇನೆ. ಕೃಷಿಗೆ ನೋಡಿ, ನಾನು ಹೇಳ್ತೇನೆ, ಇವರೆಲ್ಲ ಸಾಕ್ಷಿಯನ್ನ ಕೊಡದೆ ನಿಮ್ಮನ್ನ ಅವರನ್ನ ಬೇಡದ ರೀತಿಯಲ್ಲಿ ಬೈದ್ರಲ್ಲ, ನಾನು ಸಾಕ್ಷಿಯನ್ನ ಕೊಟ್ಟು ಹೇಳ್ತೇನೆ. ಕೃಷಿಗೆ 5,405 ರೈತರಿಗೆ ಯಂತ್ರಶ್ರೀ ಭತ್ತದ ಪದ್ಧತಿಯನ್ನ ಮಾಡಿ ಕೃಷಿ ನಮ್ಮ ಬದುಕಿಗೆ ಬೇಕು ಅಂತ ಹೇಳಿದ ಬಹುದೊಡ್ಡ ಯೋಜನೆಯನ್ನು ಕೈಗೊಂಡವರು ಪೂಜ್ಯ ಕಾವಂದರು ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಧಾರವಾಡದಲ್ಲಿ ಸಿರಿಧಾನ್ಯದ ಸಂಸ್ಕರಣಾ ಘಟಕವನ್ನ ರೀಓಪನ್ ಮಾಡಿ 1,200 ಟನ್ ಸಿರಿಧಾನ್ಯಗಳನ್ನು ಸಂಸ್ಕರಣೆ ಮಾಡಿ ಆಹಾರ ಪದ್ಧತಿಯಲ್ಲಿ ನಾವು ಬದಲಾಗಬೇಕು, ನಮ್ಮ ಆರೋಗ್ಯ ಮುಖ್ಯ ಅಂತ ಹೇಳಿಕೊಟ್ಟ ಯೋಜನೆ ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ನಾನು ಹೇಳ್ತೇನೆ. ಸ್ವಉದ್ಯೋಗವನ್ನು ಕೊಟ್ಟು, ಪ್ರೋತ್ಸಾಹ ಧನವನ್ನು ಕೊಟ್ಟು 18,789 ಆಟೋ ರಿಕ್ಷಾಗಳಿಗೆ ಅನುದಾನವನ್ನು ಕೊಟ್ಟ ಯೋಜನೆ ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ.
ಇಂಧನ ಕಾರ್ಯಕ್ರಮ ನಿಮಗೆ ನೆನಪಿದೆಯೋ ಗೊತ್ತಿಲ್ಲ. ಗೋಬರ್ ಗ್ಯಾಸ್ಗಳು ನಮ್ಮ ಮನೆಯಲ್ಲಿ ಇದ್ವು, ಸೋಲಾರ್ಗಳು ನಮ್ಮ ಮನೆ ಮನೆಗೆ ಇವತ್ತು ಅಳವಡಿಕೆ ಆಗಿದೆ ಅಂದ್ರೆ ಅದನ್ನು ಮಾಡಿದ್ದು ಈ ಯೋಜನೆ. ಶೌಚಾಲಯದ ಬಗ್ಗೆ ಗೊತ್ತಿದೆಯಾ ನಿಮಗೆ? ಯಾವ ಕೆಲವು ಶೌಚಾಲಯಗಳು ಇಲ್ಲದೆ ಕಾಡು ಪ್ರದೇಶಗಳಿಗೆ ಹೋಗಿ ಹೆಣ್ಣು ಮಕ್ಕಳು ಪಡ್ತಾ ಇದ್ದ ಕಷ್ಟವನ್ನ ನೋಡಿ ಸರಿಸುಮಾರು 4,11,263 ಸದಸ್ಯರ ಕುಟುಂಬಗಳಿಗೆ ಇವತ್ತು ಶೌಚಾಲಯ ಒದಗಿಸಿಕೊಟ್ಟ ಯೋಜನೆ ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ. ಸ್ವಚ್ಛತೆ, ಧರ್ಮಸ್ಥಳಕ್ಕೆ ಹೋಗಿ ನಿಂತ್ರೆ ಸಾಕು, ಸ್ವಚ್ಛತೆ ಏನು ಅಂತ ನಮ್ಮ ಕಣ್ಣ ಮುಂದೆ ಬರ್ತದೆ. ಆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಮೊದಲ ಆದ್ಯತೆ ಕೊಟ್ಟದ್ದು ಅದು ಪೂಜ್ಯರು. ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಗೆ 5010 ಹಾಲು ಉತ್ಪಾದಕರ ಘಟಕಗಳನ್ನ, ಆ ಘಟಕಗಳಿಗೆ 37 ಕೋಟಿ ಅನುದಾನವನ್ನ ಕೊಟ್ಟ ಯೋಜನೆ ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ. ಜ್ಞಾನದೀಪ ಶಿಕ್ಷಣದ ಕಾರ್ಯಕ್ರಮದ ಅಡಿಯಲ್ಲಿ ಪಾಳು ಬಿದ್ದು ಇನ್ನು ಶಿಕ್ಷಣ ಪಡೀಲಿಕ್ಕೆ ಅವಕಾಶವೇ ಇಲ್ಲ ಅಂತ ಬೇಸತ್ತ ಆ ಶಾಲೆಗಳಿಗೆ ಡೆಸ್ಕ್ಗಳನ್ನ, ಶಾಲೆಗೆ ಬೇಕಾದ ಉಪಕರಣಗಳನ್ನ ಕೊಟ್ಟು ಗೌರವ ಶಿಕ್ಷಕರನ್ನ ನೇಮಿಸಿದ್ದು ಯಾವುದಾದ್ರೂ ಯೋಜನೆ ಇದ್ರೆ ಅದು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ. ಇವತ್ತು ಡಿಜಿಟಲ್ ಎಜುಕೇಶನ್, ಈ ಮೊಬೈಲ್ಗಳನ್ನ ಒತ್ತೋದ್ರಲ್ಲಿ ನಾವು ಇವತ್ತು ನಿಸ್ಸೀಮರಾಗಿದ್ದೇವೆ. ಒಂದು 10-20 ಜನ ಕೂತು ಇವತ್ತು ಮೊಬೈಲ್ನಲ್ಲಿ ಸಾಲದ ವಿನಿಮಯಗಳನ್ನ ಮಾಡ್ಕೊಳ್ತೇವೆ ಅಂದ್ರೆ ಆ ಡಿಜಿಟಲ್ಗೆ ಇವತ್ತು ಬಹಳ ದೊಡ್ಡ ಅನುದಾನವನ್ನು ಕೊಟ್ಟದ್ದು ನಮ್ಮ ಯೋಜನೆ. ಹಿಂದೂ ರುದ್ರಭೂಮಿ, ಅದನ್ನ ವಾಸುದೇವ್ ಸರ್, ದಾಮೋದರ್ ಸರ್ ಈಗಾಗಲೇ ಅದನ್ನು ಹೇಳಿದ್ರು. 734 ಹಿಂದೂ ಸ್ಮಶಾನಗಳಿಗೆ 10 ಕೋಟಿ ಅನುದಾನ ಸಿಕ್ಕಿದೆ. ಸುಜ್ಞಾನದ ನಿಧಿಯ ಬಗ್ಗೆ ನೀವು ಕೇಳಿದ್ದೀರಿ. 1,17,934 ಸ್ಕಾಲರ್ಶಿಪ್ಗಳನ್ನ, 131 ಕೋಟಿ ಅನುದಾನವನ್ನು ಒದಗಿಸಿದ ಯೋಜನೆ ಯಾವುದಾದ್ರೂ ಇದ್ರೆ ಅದು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಮಾಸಾಶನದ ಬಗ್ಗೆ ಕೇಳಿರ್ತೀರಿ. 20,889 ಕಳೆದ ವರ್ಷ ನಿರ್ಗತಿಕ ಕುಟುಂಬಗಳಿಗೆ ಆಹಾರದ ಔಷಧಿಗಳನ್ನು ಒದಗಿಸಿದ್ದು ಈ ಯೋಜನೆ. ಹ್ಯಾಂಡಿಕ್ಯಾಪ್ಡ್ಗಳಿಗೆ 9 ಕೋಟಿ ಮೊತ್ತವನ್ನ ವೈಯಕ್ತಿಕ ಸಲಕರಣೆಯನ್ನ ಕೊಟ್ಟದ್ದು ಈ ಯೋಜನೆ. ನಾನು ಇದಕ್ಕೆ ಸಾಕ್ಷಿಗಳನ್ನು ಒದಗಿಸ್ತೇನೆ, ನನ್ನ ಬಳಿ ಸಾಕ್ಷಿ ಇದೆ. ಸಾಕ್ಷಿಯನ್ನು ಕೊಟ್ಟು ಒಂದು ಸಂಸ್ಥೆ, ಒಂದು ದೇವಸ್ಥಾನ ಇಷ್ಟು ದೊಡ್ಡ ಕೆಲಸವನ್ನ ಮಾಡಿದೆ ಅಂದ್ರೆ ನನ್ನ ಹತ್ರನೂ ತುಂಬಾ ಮಂದಿ ಪ್ರಶ್ನೆಗಳನ್ನ ಕೇಳಿದ್ದಿದೆ. ಏರೆನ ದುಡ್ಡು, ಯಾರ ದುಡ್ಡು ಅಂತ ಕೇಳಿದ್ದಿದೆ. ನನಗೆ ಒಂದೇ ಒಂದು ಫಲಕ ತೋರಿಸಿ, ಇಡೀ ಧರ್ಮಸ್ಥಳದಲ್ಲಿ ನೀವು ಈ ಹುಂಡಿಗೆ ದುಡ್ಡು ಹಾಕಿದ್ರೆ ಮಾತ್ರ ನಿಮಗೆ ದರ್ಶನ ಅಂತ ಧರ್ಮಸ್ಥಳದ ಯಾವುದ ಬೋರ್ಡುಗಳಿಲ್ಲ, ಯಾವ ಬೋರ್ಡುಗಳು ಇಲ್ಲ. ದೇವಸ್ಥಾನಕ್ಕೆ ಸಿಕ್ಕ ಹಣವನ್ನ ಸಾಮಾಜಿಕವಾಗಿ ಖರ್ಚು ಮಾಡಬಹುದು, ಇದ್ದ ಬದ್ದ ಎಲ್ಲಾ ದೇವಸ್ಥಾನಗಳ ಬ್ರಹ್ಮಕಲಶಗಳಿಗೆ ಕೊಡಬಹುದು ಅನ್ನುವ ನಿಯಮ ಪೂಜ್ಯ ಹೆಗ್ಗಡೆಯವರಿಗೆ ಇಲ್ವಲ್ಲ, ಪೂಜ್ಯ ಹೆಗ್ಗಡೆಯವರಿಗೆ ಇಲ್ವಲ್ಲ. ನಾನು ಯಾವುದೇ ವೇದಿಕೆ ಹೋಗಿ ಬ್ರಹ್ಮಕಲಶದ ವೇದಿಕೆಯಲ್ಲಿ ಕೂತ್ರೆ ಒಂದು ಲೆಟರ್ ಅನ್ನ ಓದ್ತಾರೆ, ಅದು ಹೆಗ್ಗಡೆಯವರ ಲೆಟರ್ ಆಗಿರ್ತದೆ. ಈ ಕಾರ್ಯಕ್ರಮಕ್ಕೆ ನಾನು ಇಷ್ಟು ಅನುದಾನ ಕೊಟ್ಟೆ ಅಂತ ಹೆಗ್ಗಡೆಯವರು ಹೇಳಿದ್ದು ನನಗಂತೂ ನೆನಪಿಲ್ಲ. ಈ ಕಾರ್ಯಕ್ರಮಕ್ಕೆ ನನ್ನಿಂದ ಆದ ಸಹಾಯವನ್ನು ನೀಡಿದ್ದೇನೆ. ಈ ಕಾರ್ಯಕ್ರಮ ಒಳಿತಾಗಲಿ, ಸರ್ವರಿಗೂ ಸಕಲ ಭಾಗ್ಯ ಕೊಡಲಿ ಅನ್ನುವ ಒಂದು ಲೆಟರ್ ಅದು ಪೂಜ್ಯ ಹೆಗ್ಗಡೆಯಿಂದ ಬರ್ತದೆ. ನಾನು ಪೂಜ್ಯರನ್ನ ಬಹಳಷ್ಟು ಗೌರವಿಸ್ತೇನೆ. ಕಾರಣ, ನನ್ನ ಬದುಕು ಬದಲಾಗಿದೆ. ಇವತ್ತಿಗೆ ಪೂಜ್ಯ ಹೆಗ್ಗಡೆಯವರ ಕಾರ್ಯಕ್ರಮಗಳು ಅಲ್ಲದೆ ಇದ್ದಿದ್ದಲ್ಲಿ ಸಹನಾ ಕುಂದರ್ ಇವತ್ತಿಗೂ ಮೂಲೆ ಗುಂಪಾಗ್ತಿದ್ಲು ಅನ್ನೋದನ್ನ ನಾನು ನಿಜಕ್ಕೂ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಅದು ಸತ್ಯ ಕೂಡ.
ಅದನ್ನು ನಾನು ಯಾವತ್ತೂ ಅಲ್ಲಗಳೆಯೋದಿಲ್ಲ. ನಿಮಗೆ ಗೊತ್ತಾ, ಪೂಜ್ಯರಿಗೆ ಪ್ರಶಸ್ತಿಗಳು ಎಷ್ಟೆಲ್ಲ ಸಿಕ್ಕಿದೆ? ಸಾವಿರ ಸಾವಿರ ಪ್ರಶಸ್ತಿಗಳನ್ನ ಪಡೆದ ಆ ಹಿರಿ ಜೀವ, ಸಮಾಜಕ್ಕೆ ಸಾಮಾಜಿಕವಾಗಿ ಹೆಣ್ಣು ಮಕ್ಕಳನ್ನ ಸ್ವಾಭಿಮಾನಿಯಾಗಿ ಬೆಳೆಸಿದ ಆ ಜೀವಕ್ಕೆ ನೀವು ಬೇಡದ ಅವ್ಯಾಚ್ಯ ಪದಗಳಿಂದೆಲ್ಲ ಬೈತಾ ಇದ್ದೀರಲ್ಲ, ನೀವ್ ಅನ್ಕೊಳ್ಳಿ, ಆ ಹಿರಿ ಜೀವ ಅದನ್ನು ಹೇಗೆ ತಡ್ಕೊಳ್ಳಿಕ್ ಸಾಧ್ಯ? ತಾನು ತಪ್ಪು ಮಾಡಿದನ್ನು ಪಡ್ಕೊಳ್ಬಹುದೋ ಏನೋ, ತಪ್ಪೇ ಇಲ್ಲದೆ ಆ ಮನುಷ್ಯನನ್ನು ಹೇಗೆ ಅದನ್ನು ಅರಗಿಸ್ಲಿಕ್ಕೆ ಸಾಧ್ಯ? ಶಿವನಿಗೆ ಒಳ್ಳೆ ರೂಪ ಮಾತ್ರ ಅಲ್ಲ. ನಾನು ಆತನ ಚರಿತ್ರೆಗಳನ್ನು ಓದುವಾಗ ನಾನು ಒಂದು ರೂಪದ ಬಗ್ಗೆ ಕೇಳಿದ್ದೇನೆ. ಅದು ಶಬರ ಅನ್ನುವ ಒಂದು ರೂಪ ಶಿವನಿಗಿದೆ. ನರಸಿಂಹನ ಆ ದೊಡ್ಡ ಕೋಪವನ್ನ ಇಡೀ ಪ್ರಪಂಚದಲ್ಲಿ ಇಡೀ ಮುಕ್ಕೋಟಿ ದೇವತೆಗಳಿಗೆ ಅದನ್ನ ಯಾವಾಗ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲೇ ಇಲ್ವೋ ವಿಷ್ಣುವಿನ ರೂಪವನ್ನ, ಆಗ ಶಿವ ಒಂದು ರೂಪವನ್ನ ತಾಳ್ತಾನೆ. ಅದರ ಹೆಸರು ಶಬರ. 38 ಕೈಗಳಿದ್ದವು, ನಾಲ್ಕು ಕಾಲುಗಳಿದ್ದವು. ಎಲ್ಲ ಸಹಸ್ರ ಅಸ್ತ್ರಗಳನ್ನು ಹಿಡ್ಕೊಂಡು ಶಿವ ಅವತ್ತು ತಾಂಡವ ನೃತ್ಯವನ್ನ ಮಾಡಿ ಆ ನರಸಿಂಹನ ಕೋಪವನ್ನ ತಣಿಸಿದ್ದು ಹಿಂದೂಗಳಾದ ನಮಗೆ ನೆನಪಿದೆ. ಎಡಪಂಥೀಯರೇ, ನಿಮಗೆ ರಾಣಿ ಅಬ್ಬಕ್ಕ ಹುಟ್ಟಿದ ಈ ನಾಡಿನಿಂದ ನಾನು ಸಂದೇಶ ಕೊಡಬಲ್ಲೆ. ಹಿಂದೂ ಧರ್ಮದ ಮೇಲೆ, ಹಿಂದೂ ದೇವಸ್ಥಾನದ ಮೇಲೆ ನೀವು ಷಡ್ಯಂತ್ರವನ್ನ ಮಾಡಿದ್ದೇ ಆದಲ್ಲಿ ಕಚ್ಚೆ ಕಟ್ಟಿ ನಾವು ಹೆಣ್ಣು ಮಕ್ಕಳು ಖಡ್ಗವನ್ನ ಹಿಡಿದು ದೇವಸ್ಥಾನದ ಮುಂದೆ ನಿಮ್ಮ ವಿರೋಧವಾಗಿ ನಿಲ್ಲಿಕ್ಕೂ ತಯಾರಿದ್ದೇವೆ ಅನ್ನೋದನ್ನ ನೀವು ನೆನಪಿಡಿ. ನಿಮಗೆ ಗೊತ್ತಾ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಚಪ್ಪಾಳೆಗೂ ಶಿಸ್ತಿದೆ. ನಮಗೆ ಚಪ್ಪಾಳೆಗೂ ಶಿಸ್ತಿದೆ. ಅದು ಸಂಘಕ್ಕೂ ಚಪ್ಪಾಳೆ ಒಂದಿದೆ, ಮದ್ಯವರ್ಜನ ಶಿಬಿರಕ್ಕೂ ಒಂದು ಚಪ್ಪಾಳೆ ಇದೆ. ಚಪ್ಪಾಳೆಯಲ್ಲೂ ನಮಗೆ ಶಿಸ್ತಿದೆ. ನಾವಿಡುವ ಚಪ್ಪಲ್ಗಳನ್ನು ನೀವು ನೋಡಿದ್ದೀರೋ ಗೊತ್ತಿಲ್ಲ. ನಾನು ಇವತ್ತಿಗೂ ನನ್ನ ಮನೆಯಲ್ಲಿ ನನ್ನ ಅಮ್ಮ ಕೂಡ ಚಪ್ಪಲನ್ನ ಕೂಡ ಬಹಳ ಶಿಸ್ತಿಂದ ಇಡ್ಲಿಕ್ಕೆ ನಮಗೆ ಕಲಿಸಿದ್ದಾರೆ ಅಂದ್ರೆ ಅದು ಪೂಜ್ಯ ಕಾವಂದಿರ ಕೃಪೆ ಬಿಟ್ರೆ ಮತ್ತೇನಿಲ್ಲ, ಮತ್ತೇನಿಲ್ಲ. ಏನೋ ಒಂದು ಹೆಸರು ನನಗೆ ಮರ್ತೋಯ್ತಪ್ಪ. ಈ ಇನ್ಸ್ಟಾಗ್ರಾಮ್ ಅಲ್ಲಿ ಕಬ್ಜಾ ಏನೋ ಒಂದು, ಅವನೊಂದು ರೀಲ್ಸ್ ಮಾಡಿ ನಾನು ಬೇಡದ ವಿಷಯಗಳನ್ನು.